ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 5 ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಕಾಲ್ ಮಾಡಿದ್ದಾರೆ. ಅದು ಅನುದಾನಿತ ಪ್ರೌಢಶಾಲೆ, ಅದು ಎಲ್ಲಿ ಅನ್ನೋದನ್ನು ಹೇಳ್ತಾ ಬರ್ತೀಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. 15ನೇ ತಾರೀಕಿಗೆ, ಡಿಸೆಂಬರ್ 15ನೇ ತಾರೀಕಿಗೆ ಕಾಲ್ ಮಾಡಿದ್ದಾರೆ. ಅಂದರೆ 21 ದಿನದ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸಬೇಕು. ಎರಡು ಪ್ರತಿಯಲ್ಲಿ ಸಲ್ಲಿಸಬೇಕು. ಒಂದು ಸಂಬಂಧಪಟ್ಟಂಥ DDPIಗೆ ಸಲ್ಲಿಸಬೇಕು, ಇನ್ನೊಂದು ಆ ಶಾಲೆಯ ಸಂಸ್ಥೆಗೆ ಸಲ್ಲಿಸಬೇಕಾಗುತ್ತೆ. ಓಕೆ, ಎಲ್ಲ ಡಾಕ್ಯುಮೆಂಟನ್ನು ಜೆರಾಕ್ಸ್ ಮಾಡಿಕೊಂಡು ಅಟೆಸ್ಟೆಡ್ ಮಾಡಿಕೊಂಡು ನೀವು ಕಳಿಸ್ಬೇಕು. ಹಾಗಿದ್ದರೆ ಎಲ್ಲಿ ಕರೆದಾರ ಅಂತಂದರೆ ಶ್ರೀ ಶಾರದಾಂಬ ಮಹಿಳಾ ವಿದ್ಯಾಸಂಸ್ಥೆ, ಸೋಮಲಾಪುರ, ತುಮಕೂರು ಇಲ್ಲಿಗೆ ಸಂಬಂಧ, ಈ ವಿದ್ಯಾಸಂಸ್ಥೆಗೆ ಸಂಬಂಧಪಟ್ಟಂತೆ ಶ್ರೀ ಸೋಮೇಶ್ವರ ಪ್ರೌಢಶಾಲೆಯಲ್ಲಿ ಸುಮಾರು 5 ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಅವು ಯಾವುವು ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಒಂದು ಆಂಗ್ಲ ಭಾಷೆ ಇದೆ, ಪರಿಶಿಷ್ಟ ಜಾತಿಗಿದೆ, ಇನ್ನೊಂದು ಗಣಿತ ಇದೆ, ಸಾಮಾನ್ಯ ಅಭ್ಯರ್ಥಿಗಿದೆ, ಇನ್ನೊಂದು ವಿಜ್ಞಾನ ಶಿಕ್ಷಕರಿದೆ, ಪರಿಶಿಷ್ಟ ಪಂಗಡ ಕೊಟ್ಟಿದ್ದಾರೆ, ಕನ್ನಡ ಭಾಷೆ ಕೊಟ್ಟಿದ್ದಾರೆ, ಸಾಮಾನ್ಯ ಮಹಿಳೆಗಿದೆ, ದೈಹಿಕ ಶಿಕ್ಷಕರು ಕೊಟ್ಟಿದ್ದಾರೆ, ಪ್ರವರ್ಗ 1 ಕೊಟ್ಟಿದ್ದಾರೆ. ಹೀಗಾಗಿ ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟ್ಗಳು ಏನು ಮಾಡಬೇಕು, ನೀವು 1,000 ರೂಪಾಯಿ DDಯನ್ನು ಕಾರ್ಯದರ್ಶಿಗಳು ಶ್ರೀ ಶಾರದಾಂಬ ಮಹಿಳಾ ವಿದ್ಯಾಸಂಸ್ಥೆ ಸೋಮಲಾಪುರ ಇವರಿಗೆ ನೀವೇನು ಮಾಡಬೇಕಾಗುತ್ತೆ, ಸಲ್ಲಿಸ್ಕೊಂಡು 21 ದಿನದ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಿ ಮತ್ತು ಸ್ವವಿವರಗಳೊಂದಿಗೆ ಒಟ್ಟು ದ್ವಿಪ್ರತಿಯಲ್ಲಿ ನೀವೇನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟ್ ಅವರು ಯಾವಾಗ ಇಂಟರ್ವ್ಯೂ ಮಾಡಬೇಕು ಅನ್ನೋದನ್ನು ಅವರು ತಮಗೆ ಇನ್ಫಾರ್ಮೇಷನನ್ನು ಮಾಡ್ತಾ ಬರ್ತಾರೆ. ಓಕೆ, ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟು ನೀವು ಅರ್ಜಿಯನ್ನು ಹಾಕ್ಬೋದು.